ಹಾಯ್, ಹಲೋ, ನಮಸ್ತೆ, welcome to my channel Mister Karnataka Hacker. ನಾನು ನಿಮ್ಮ ಪ್ರೀತಿ ವೀರೇಶ್ ಮಾತಾಡ್ತಾ ಇರೋದು. ಸೊ ಇವತ್ತು ನಾನು ಗೂಗಲ್ ಯೂಟ್ಯೂಬ್ ಯಾರು ಚಾನಲ್ ಮಾಡಿದ್ದಾರೆ, ಸೊ ಅಂಥವ್ರಿಗೆ ಒಂದು ಗುಡ್ ನ್ಯೂಸ್ ಕೊಡ್ತಾ ಇದ್ದೀನಿ. ಸೊ ಯಾರ್ಯಾರಿಗೆಲ್ಲ ಗೊತ್ತಿರಲ್ಲ ಅಂಥವ್ರಿಗೆ ಒಂದು ಗುಡ್ ನ್ಯೂಸ್ ಹೊಸ ಟಾಪಿಕ್ ಬಗ್ಗೆ ಹೇಳ್ತಾ ಇದ್ದೀನಿ. ಸೊ ಫಸ್ಟು ಮಾನಿಟೈಸೇಷನ್ ಆನ್ ಆದ ತಕ್ಷಣ ಏನಾಗುತ್ತೆ, ಗೂಗಲ್ AdSenseಗೆ ಅಪ್ಲೈ ಮಾಡಬೇಕಾಗತ್ತೆ. ಫಸ್ಟ್ ಒಂದು ಪಾಯಿಂಟ್, Google AdSenseಗೆ ಅಪ್ಲೈ ಮಾಡಿದ ತಕ್ಷಣ ಗೂಗಲ್ ಪಿನ್ ಒಂದು ಹತ್ತೆರಡು ದಿನದಲ್ಲಿ ಬರುತ್ತೆ. ಸೊ ಗೂಗಲ್ ಪಿನ್ ವೆರಿಫೈ ಮಾಡೋದಿರುತ್ತೆ second point. Third point, passbook add ಮಾಡೋದಿರುತ್ತೆ ನಮ್ಮ ಪೇಮೆಂಟ್ಗೋಸ್ಕರ. ಸೊ ಈ ಇವತ್ತು ಪಾಸ್ಬುಕ್ ಹೇಳಿ ಈ ವಿಷಯದಲ್ಲಿ ತಿಳಿಸ್ತಾ ಇದ್ದೀನಿ. ಯಾ ಸೊ ಯಾರ್ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ರೆ ಹೊಸಬರು ಅಂಥವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಬಟನ್ ಪ್ರೆಸ್ ಮಾಡಿ. ನೆಕ್ಸ್ಟ್ ನಿಮ್ಗೆ ನೋಟಿಫಿಕೇಶನ್ ಬರ್ತಾ ಇರುತ್ತೆ ಒಂದೊಂದು. ಸೊ ಈ ವಿಡಿಯೋದಲ್ಲಿ ಅಷ್ಟೇ passbook ಆ್ಯಡ್ ಮಾಡೋದು ಯಾವ ಥರ ಅಂತ ಹೇಳಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಪೂರ್ತಿ ಕಂಪ್ಲೀಟ್ ಆಗಿ ನೋಡಿ, ಎಲ್ಲಿ ವಿಡಿಯೋ ಸ್ಕಿಪ್ ಮಾಡಬೇಡಿ, ಸ್ಕಿಪ್ ಮಾಡಿದ್ರೆ ನಿಮ್ಗೆ ಅರ್ಥ ಆಗಲ್ಲ. ಫಸ್ಟ್ ಯೂಟ್ಯೂಬ್ ಓಪನ್ ಮಾಡಿ. ಯೂಟ್ಯೂಬ್ ಓಪನ್ ಮಾಡುತ್ತೆ. ಸೊ ನಾವು ಫಸ್ಟ್ Google Adsense ನ ನಿಮ್ದು ಯೂಟ್ಯೂಬ್ ಚಾನಲ್ ಇರುತ್ತೆ. ಯೂಟ್ಯೂಬ್ ಚಾನಲ್ ಆದ್ಮೇಲೆ ಸೆಕೆಂಡ್ ಒಂದು ಪಾಯಿಂಟ್ Google Adsense ಅಂತ ಇರುತ್ತೆ. ಸೊ ಅದರಲ್ಲಿ ನಿಮ್ದು ಪೇಮೆಂಟ್ ಎಲ್ಲ ನಿಮ್ದು ಎಷ್ಟು ಅರ್ನ್ ಆಗಿರುತ್ತೆ, ಸೊ ಅದರಿಂದ ಪೇಮೆಂಟ್ ನಿಮ್ಗೆ ಬರ್ತಾ ಇರುತ್ತೆ. ಸೊ ಅದರಲ್ಲಿ ಫಸ್ಟ್ ಒಂದು ಪಾಯಿಂಟ್ ತೋರಿಸ್ತಾ ಇದ್ದೀನಿ ನೋಡಿ. ಸೊ ಫಸ್ಟು ಐಡೆಂಟಿ ವೆರಿಫಿಕೇಶನ್ ಆಗಿರ್ಬೇಕು. ಐಡೆಂಟಿ ವೆರಿಫಿಕೇಶನ್ ಆದ ತಕ್ಷಣ ಅಡ್ರೆಸ್ ವೆರಿಫಿಕೇಶನ್ ಆಗಿರ್ಬೇಕು. ಸೆಕೆಂಡ್ ಪಾಯಿಂಟ್ ಇಲ್ಲಿ ಕಾಣಿಸ್ತಾ ಇದೆಯಲ್ಲ. So first one identify first one identity verification, second one address verification. ಆದ್ರೆ ಎರಡು ಆದ್ರೆ ವೆರಿಫಿಕೇಶನ್ ಆದ್ರೆ ಮಾತ್ರ ಪೇಮೆಂಟ್ ಇನ್ಫೋ ಇನ್ಫೋದಲ್ಲಿ ಹೋಗಿ. ಹಂಗಾದ್ರೆ ನಿಮ್ಗೆ ಏನಾಗುತ್ತೆ, passbook ಆ್ಯಡ್ ಮಾಡೋಕ್ಕೆ, passbook ಅಕೌಂಟ್ ನಂಬರ್ ಆ್ಯಡ್ ಮಾಡೋಕ್ಕೆ ನಿಮ್ಗೆ ಇಲ್ಲೊಂದು ಆಪ್ಷನ್ಸ್ ತೋರಿಸ್ತಾ ಇರುತ್ತೆ. Add payment add payment method ಅಂತ ಕೇಳುತ್ತೆ. ಜಸ್ಟ್ ಇಲ್ಲಿ ಕ್ಲಿಕ್ ಮಾಡಿ. ಸೊ ಜಸ್ಟ್ ಅ ಮಿನಿಟ್, ಇಲ್ಲಿ ಕ್ಲಿಕ್ ಮಾಡಿದ ತಕ್ಷಣ ತೋರಿಸುತ್ತೆ ಆ್ಯಡ್ ಪೇಮೆಂಟ್ ಮೆಥಡ್ ಅಂತೇಳಿ. ಇಲ್ಲಿ ಮೆಥಡ್ಸ್, ಆ್ಯಡ್ ಪೇಮೆಂಟ್ ಮೆಥಡ್ಸ್ ಅಂತ ಇಲ್ಲಿ ಕೇಳುತ್ತೆ. ಸೊ ಆ್ಯಡ್ ನೀವು ವೈರ್ ಟ್ರಾನ್ಸ್ಫರ್ ಡೀಟೇಲ್ಸ್ ಅಂತ ಕೇಳುತ್ತೆ. ಸೊ ಇಲ್ಲಿ ಬೆನಿಫಿಷರಿ I D hockey. So ಇಲ್ಲಿ ಬ್ಯಾಂಕ್ ಅಕೌಂಟ್ ನಂಬರು, ಇಲ್ಲಿ ಬ್ಯಾಂಕ್ ನೇಮು, ಇಲ್ಲಿ I F C code, swift code, account number, re account type ಅಂತ ಕೊಡಿ. ಇಲ್ಲಿ ಆಮೇಲೆ last set as primary Paytm method ಅಂತ ಕೇಳುತ್ತೆ. ಸೊ ಜಸ್ಟ್ ಅ ಮಿನಿಟ್, ಫಿಲ್ ಮಾಡ್ತಾ ಹೋಗ್ತಾ ಇದ್ದೀವಿ ನೋಡಿ ಇವಾಗ ಅಷ್ಟೇ. ಲೈವಲ್ಲೇ ರೀ, ಜಸ್ಟ್ ಅ ಮಿನಿಟ್. ಸೊ ಪೂರ್ತಿ ಫಿಲಪ್ ಮಾಡಿದ್ದೀನಿ. ಫಸ್ಟ್ ಒಂದು ಪಾಯಿಂಟ್ ನೀವು ನೋಡ್ತಾ ಇರ್ಬೋದು. ಇಲ್ಲಿ ನೇಮ್ ಆಫ್ ಬ್ಯಾಂಕ್ ಅಕೌಂಟ್ ಅಂತ ಕೇಳುತ್ತೆ. ಇಲ್ಲಿ ನೇಮ್ ಹಾಕಿ, ಇಲ್ಲಿ ಬ್ಯಾಂಕ್ ನೇಮ್ ಹಾಕಿ, ಇಲ್ಲಿ name of bank account Manjunath ಅಂತ ಹಾಕಿದ್ದೀನಿ. ಇಲ್ಲಿ bank name State Bank of India, ಇಲ್ಲಿ I F C code third one. ಆಮೇಲೆ ಸ್ವಿಫ್ಟ್ ಕೋಡ್ ಅಂತ ಕೇಳುತ್ತೆ. ಇದು ಸ್ವಿಫ್ಟ್ ಕೋಡ್ ನಿಮ್ಗೆ ಯಾವ ಥರ ತೆಗೆಯೋದಂತ ಹೇಳಿ ಇಲ್ಲಿ ತೋರಿಸ್ತಾ ಇದೀನಿ ನೋಡಿ. S B I bank Mudgal S B I swift code ಅಂತ ಟೈಪ್ ಮಾಡಿ. ಇಲ್ಲಿ ಟೈಪ್ ಮಾಡಿದ್ರೆ ಇಲ್ಲಿ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಅಂತ ಬರುತ್ತೆ. S B I Mudgal I F C code ಅಂತ ಬರುತ್ತೆ. ಇಲ್ಲಿ ಸ್ವಿಫ್ಟ್ ಕೋಡ್ ಅಂತ ನಿಮ್ ಕೆಳಗಡೆ ಕಾಣಿಸುತ್ತಲ್ಲ, S B I N I N double B. So ಈ ಥರ ಬರುತ್ತೆ. ನೀವು ಇನ್ ಇನ್ ಕೇಸ್ ನೀವು ಕೆನರಾ ಕೂಡ ಕೆನರಾ ಬ್ಯಾಂಕಿನ ಕೂಡ ನೀವು ಎಕ್ಸಾಂಪಲ್ ತೋರಿಸ್ತಾ ಇದ್ದೀವಿ ನೋಡಿ.
ಸೊ ಈ ಥರ ನಿಮಗೆ ಸ್ವಿಫ್ಟ್ ಕೋಡ್ ಕೂಡ ಇದರಲ್ಲಿ ಕೂಡ ಗೊತ್ತಾಗುತ್ತೆ. ಜಸ್ಟ್ ಎ ಮಿನಿಟ್ ಅಷ್ಟೇ ತೋರಿಸ್ತಾ ಇದ್ದೀನಿ. ಇಲ್ಲಿ ಕೂಡ ಕೆನರಾ ಬ್ಯಾಂಕಿನ ಸ್ವಿಫ್ಟ್ ಕೋಡ್ ಕೂಡ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ನೋಡಿ, ಇಲ್ಲಿ ಕೆಳಗಡೆ ಕಾಣಿಸುತ್ತೆ ನೋಡಿ, C N R B I N B B B ಅಂತ ಇದೆ ನೋಡಿ. ಈ ಥರ ಸ್ವಿಫ್ಟ್ ಕೋಡ್ ಕೂಡ ನೀವು ಆನ್ಲೈನಲ್ಲಿ ಸರ್ಚ್ ಮಾಡಿ ನೀವು ತಗೋಬೋದು, ಇಲ್ಲ ಬ್ಯಾಂಕಲ್ಲಿ ಕೂಡ ನೀವು ಪರ್ಚೇ ಅಲ್ಲಿ ಕೇಳಿ ತಿಳ್ಕೊಬೋದು. ಸೊ ಸ್ವಿಫ್ಟ್ ಕೋಡ್ ಹಾಕಿ, ಅದಾದ ನಂತರ ಅಕೌಂಟ್ ನಂಬರ್ ಹಾಕಿ, ಮತ್ತೆ ರೀಟೈಪ್ ಅಕೌಂಟ್ ನಂಬರ್ ಕೇಳುತ್ತೆ ಎರಡು ಸರಿ. ಫಸ್ಟ್ ಒಂದು point, ಸೆಕೆಂಡ್ ಒಂದು ಪಾಯಿಂಟ್ ಅಕೌಂಟ್ ನಂಬರ್ ಹಾಕಿ. ಅಕೌಂಟ್ ನಂಬರ್ ಹಾಕಿದ ಮೇಲೆ set as primary payment method ಅಂತ ಬರುತ್ತೆ. ಇಲ್ಲಿ ಕಂಪ್ಲೀಟ್ ಆಗಿ ಟೋಟಲ್ ಆಗಿ ಕ್ಲಿಕ್ ಮಾಡಿ. ಇಲ್ಲಿ ಮಿಸ್ಟೇಕ್ ಮಾಡಬೇಡಿ. ಇಲ್ಲಿ ಮಿಸ್ಟೇಕ್ ಮಾಡಿದ್ರೆ ನೆಕ್ಸ್ಟ್ ನಿಮಗೆ ಸೊ ಇದು ಪ್ರಾಬ್ಲಮ್ ಪೇಮೆಂಟ್ ಆಗೋಕ್ಕೆ ಸ್ವಲ್ಪ ಡಿಲೇ ಆಗುತ್ತೆ. ಇಲ್ಲಿ ಸೇವ್ ಅಂತ ಕಂಟಿನ್ಯೂ ಕೊಡಿ. Just a minute. So ಇಲ್ಲಿ ನೋಡ್ತಾ ಇರ್ಬೋದು ನೀವು, where transfer you bank account. ನಮ್ಮದು ಅಕೌಂಟ್ ನಂಬರ್ ಇದೆಯಲ್ಲ ಜೀರೋ ಸಿಕ್ಸ್ ಏಯ್ಟ್ ಮಂಜುನಾಥ್ ಅಂತೇಳಿ ಆಟೋಮೆಟಿಕ್ ಬಂದ್ಬಿಡುತ್ತೆ ಇಲ್ಲಿ. ಸೊ ಈ ಅಕೌಂಟಿಗೆ ನಿಮ್ಮದು ಹಂಡ್ರೆಡ್ ಡಾಲರ್ ಕಂಪ್ಲೀಟ್ ಆದಮೇಲೆ ಏನಾಗುತ್ತೆ, ಈ ಅಕೌಂಟಿಗೆ ಅಮೌಂಟು ಆ್ಯಡ್ ಮಾಡ್ತಾರೆ.
ಬ್ಯಾಂಕ್ ಅಕೌಂಟ್ ಯಾವ ಥರ ಆ್ಯಡ್ ಮಾಡೋದಂತ ಈ ವಿಷಯದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಸೊ ಸಂಪೂರ್ಣವಾಗಿ ಅರ್ಥ ಆಗಿದೆ ಅನ್ಕೊ ಅನ್ಕೊಳ್ತಾ ಇದ್ದೀನಿ. ಸೊ ನೆಕ್ಸ್ಟ್ ಯೂಟ್ಯೂಬರ್ಸ್ ಯಾರು ನನ್ನ ಕಡೆ ಬಂದರೆ ಅವರು ಕೂಡ ಅಕೌಂಟು ಬ್ಯಾಂಕ್ ಅಕೌಂಟ್ ಯಾವ ಥರ ಆ್ಯಡ್ ಮಾಡೋದು ಅಂತೇಳಿ ನೆಕ್ಸ್ಟ್ ವಿಡಿಯೋದಲ್ಲಿ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಅರ್ಥ ಆಗಿದೆ ಅನ್ಕೊಳ್ತಾ ಇದ್ದೀನಿ. ಸೊ ಯಾರ್ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ರು ಅಂಥವ್ರು ದಯವಿಟ್ಟು ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಓಕೆ, ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಓಕೆ, ಜೈ ಜೈ ಕರ್ನಾಟಕ.